siddaramaiah ಸುಳ್ಳು ಹೇಳೋದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ. siddaramaiah ಆರ್ಥಿಕ ದುಸ್ಥಿತಿಗೆ ತಂದು ಕೇಂದ್ರದತ್ತ ಬೊಟ್ಟು ಮಾಡಿದ್ದಾರೆ. ನಾವು ಒಂದೇ ಒಂದು ರೂಪಾಯಿ ಜಿಎಸ್ಟಿ ಹಣ ಕೊಡೋದು ಬಾಕಿ ಇಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎನ್ಡಿಆರ್ಎಫ್ನಲ್ಲಿ ನಾವು 12,000 ಕೋಟಿ ಕೊಟ್ಟಿದ್ದೇವೆ. ನಾವು ಬಡ್ಡಿ ರಹಿತ ಸಾಲ ಕೊಟ್ಟಿದ್ದೇವೆ. 2004ರಿಂದ 2014ರಲ್ಲಿ 1777 ಕೋಟಿ ಬಿಡುಗಡೆಯಾಗಿತ್ತು. siddaramaiah ಸುಳ್ಳು ಹೇಳುತ್ತಿದ್ದಾರೆ. ಅವರು ಸುಳ್ಳು ರಾಮಯ್ಯ. ನಾನು ನಿನ್ನೆಯಿಂದ siddaramaiahರನ್ನ ಸುಳ್ಳು ರಾಮಯ್ಯ ಎಂದು ಕರೆಯುತ್ತಿದ್ದೇನೆ.
ಮೊದಲು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ದಲ್ಲಿ ಮೊದಲೇನು bjp ಸರ್ಕಾರ ಬರೋಕ್ಕಿಂತ ಮೊದಲು ಅಥವಾ ಈವನ್ UPA ಕಾಲದಲ್ಲಿ ಸಹಿತ ಇಷ್ಟು ಪ್ರಮಾಣದಲ್ಲಿ ಅಡ್ವಾನ್ಸ್ ಕೊಡ್ತಿರಲಿಲ್ಲ. ಈಗ ನಾವು ಅಡ್ವಾನ್ಸ್ ಕೊಡ್ತಾ ಇದ್ದೇವೆ. ಯಡಿಯೂರಪ್ಪನವರು ಆ ದುಡ್ಡು ಮತ್ತು ರಾಜ್ಯ ಸರ್ಕಾರ ದುಡ್ಡನ್ನು ಬಳಸಿ ಹಿಂದೆಲ್ಲ ಮಳೆ ಬಂದಾಗ, ಡ್ರಾಟ್ ಬಂದಾಗ ತಕ್ಷಣ ಪರಿಹಾರವನ್ನು ಕೊಟ್ಟರು. ಆದರೆ siddaramaiahನವರು ಆರ್ಥಿಕ ದುಸ್ಥಿತಿಗೆ ರಾಜ್ಯವನ್ನು ತಂದು ತಮ್ಮ ಎಲ್ಲ ಫೇಲ್ಯೂರ್ಗಳಿಗೂ ಸಹಿತ ಕೇಂದ್ರದತ್ತ ಬಟ್ಟು ಮಾಡುವಂತಹ ಒಂದು ಸ್ವಭಾವವನ್ನು ಬೆಳೆಸ್ಕೊಂಡಿದ್ದಾರೆ. ಒಂದೇ ಒಂದು ನಯ ಪೈಸಾ GST ನಾವು ಅವರಿಗೆ ವಾಪಸ್ ಕೊಡೋದಿಲ್ಲ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ದಲ್ಲಿ ಅವ್ರ ಕಾಲದಲ್ಲಿ 3,000 ಕೋಟಿ ಚಿಲ್ಲರೆ ಕೊಟ್ಟಿದ್ದರೆ, ನಮ್ಮ ಕಾಲದಲ್ಲಿ 12,000 ಚಿಲ್ಲರೆ ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಮತ್ತು ಡೆವಲ್ಯೂಷನ್ ಆಫ್ ಫಂಡ್ದಲ್ಲಿ ಅವ್ರ ಕಾಲದಲ್ಲಿ 60,000 ಕೋಟಿ ಕೊಟ್ಟರು. 10 ವರ್ಷದಲ್ಲಿ 60,000 ಕೋಟಿ ಕೊಟ್ಟರು. 60,000 crores in 10 years of UPA government. 2,61,000, ಒಂದು ಫಿಗರ್ ಸ್ವಲ್ಪ ಆ ಕಡೆ, 2,60+ thousand devolution of ಫಂಡ್ದಲ್ಲಿ ಗ್ರ್ಯಾಂಟಿನ್ ಏಡ್ದಲ್ಲಿ 60,000 ಕೋಟಿ ಅವ್ರ ಕಾಲದಲ್ಲಿ, ನಮ್ಮ ಕಾಲದಲ್ಲಿ 2,36,000 ಕೋಟಿ, 243% ಜಾಸ್ತಿ ಕೊಟ್ಟಿದ್ವಿ. ಅದೇ ರೀತಿ ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ದಲ್ಲಿ, ತೆರಿಗೆ ಹಂಚಿಕೆಯಲ್ಲಿ UPA ಕಾಲದಲ್ಲಿ 81,000 ಕೋಟಿ ಕೊಟ್ಟಿದ್ರು 10 ವರ್ಷದಲ್ಲಿ. ನಮ್ಮ ಕಾಲದಲ್ಲಿ 2,85,000 ಕೋಟಿ ಕೊಟ್ಟಿವಿ. 2,85,000 crores, 250% more. ಮತ್ತು ಗ್ರಾಂಟಿನೇಡ್ UPA ಕಾಲದಲ್ಲಿ 10 ವರ್ಷದ UPA ಸಂಪೂರ್ಣ ಕಾಲದಲ್ಲಿ 60,000 ಕೋಟಿ ಕೊಡ್ತಾ ಇದ್ದರು. ನಮ್ಮ 10 ವರ್ಷ ಅವಧಿಯಲ್ಲಿ ಇನ್ನೂ ಪೂರ್ತಿಯಾಗಿಲ್ಲ, ಇನ್ನೊಂದು 3-4 ತಿಂಗಳಿದೆ ಮತ್ತು ಮೇನ್ಲಿ ಲಾಸ್ಟ್ ಕ್ವಾರ್ಟರ್ದು ನಾವು ರಿಲೀಸ್ ಮಾಡಬೇಕಾಗಿದೆ. ಇಲ್ಲಿವರೆಗೆ 2,36,000 ಕೋಟಿ ಕೊಟ್ಟಿದೆ. ಟ್ಯಾಕ್ಸ್ ಹಂಚಿಕೆ ಮಾಡ್ತಾರೆ. GST ಏನಿದೆ, state GST as it is entirely it remains with the state, ಸ್ಟೇಟ್ದಲ್ಲೇ ಉಳಿತದೆ ಅದು. ಸೆಂಟ್ರಲ್ GSTಯಲ್ಲಿ ಲಗ್ಭಗ್ 50% ರಾಜ್ಯಕ್ಕೆ ಬರ್ತದೆ. ಆ ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ UPA ಕಾಲದಲ್ಲಿ 2004ರಿಂದ 2014ರ UPA ಕಾಲದಲ್ಲಿ 81,000 ಕೋಟಿ ರೂಪಾಯಿ ಕೊಟ್ಟಿದ್ದರು. 10 ವರ್ಷದ modi ಕಾಲದ ಅವಧಿಯಲ್ಲಿ ಅದರಲ್ಲೂ ಕೂಡ ಇನ್ನೂ ಕೊಡೋದಿದೆ. ಅವರು 81,000 ಕೋಟಿ ಕೊಟ್ಟಿದ್ದರೆ ನಾವು 2,85,000 ಕೋಟಿ ಕೊಟ್ಟಿವಿ, 2,85,000 crores. ಮತ್ತು ಇವರು ಸ್ಪೆಷಲ್ ಗ್ರ್ಯಾಂಟ್ ಕೊಟ್ಟಿಲ್ಲ ಅದು ಇದಂತ ಹೇಳ್ತಾರೆ. 50 ವರ್ಷಗಳ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿದ್ದೀವಿ ಕರ್ನಾಟಕ ಸರ್ಕಾರಕ್ಕೆ 6,279 ಕೋಟಿ ರೂಪಾಯಿ, 2,619 crores. ಈಗಾಗಲೇ ಹೇಳಿದಂತೆ 2004ರಿಂದ 2014ರಲ್ಲಿ ಕ್ಯಾಲೆಮಿಟಿ ಆದಾಗ, ನ್ಯಾಚುರಲ್ ಕ್ಯಾಲೆಮಿಟಿ ಆದಾಗ ಒಟ್ಟು ಬೇಡಿಕೆ ಸಲ್ಲಿಸಿದ್ದು 19,000 ಕೋಟಿ ರೂಪಾಯಿ ಸಲ್ಲಿಸಿದರೆ, ಒಟ್ಟು ಕೇಂದ್ರದಿಂದ ರಾಜ್ಯಕ್ಕೆ ಬಿಡುಗಡೆಯಾದ ಅನುದಾನ 1,667 ಕೋಟಿ ರೂಪಾಯಿ. ಕೇಂದ್ರದಿಂದ ರಾಜ್ಯಕ್ಕೆ ನೀಡಿದ ಅನುದಾನ NDRFನಿಂದ 7,129 ಕೋಟಿ ರೂಪಾಯಿ. ಅಂದರೆ NDRF ನಾವು ಅಡ್ವಾನ್ಸ್ ಕೊಡ್ತೀವಿ, ಅದು ಬಿಟ್ಟಿದ್ದು 10 ವರ್ಷದಲ್ಲಿ ನಾವು ಕೊಟ್ಟಿರ್ಬೇಕು. ಹೀಗಾಗಿ siddaramaiah ನವರು ಸುಳ್ಳು ಹೇಳ್ತಾರೆ, ಅವರು ಸುಳ್ಳು ರಾಮಯ್ಯ ಅಂತ ನಿನ್ನೆಯಿಂದ ನಾನು ಕರೆಯೋಕ್ಕೆ ಶುರು ಮಾಡಿದೆ.
ಮಹದಾಯಿ ವಿಚಾರ ಅರಣ್ಯ ಇಲಾಖೆ ನಿರಾಕರಣೆ ಮಾಡಿಲ್ಲ. ದೆಹಲಿಯಲ್ಲಿ ರೈತರ ಪ್ರತಿಭಟನೆ ವಿಚಾರವಾಗಿ ಮಾತನಾಡಿ ಕೃಷಿ ಸಚಿವರು ಅವರ ಜೊತೆ ಮಾತುಕತೆ ಮಾಡ್ತಿದ್ದಾರೆ. ರೈತರ ಹೊಸ ಬೇಡಿಕೆ ಇಟ್ಟಿದ್ದಾರೆ. ನಮ್ಮ ಸರ್ಕಾರ ಬೇಡಿಕೆ ಪರಿಶೀಲನೆ ಮಾಡ್ತಿದ್ದಾರೆ. ನಮ್ಮ ಸರ್ಕಾರ ಸಹಾನುಭೂತಿಯಿಂದ ಎಲ್ಲ ಬೇಡಿಕೆ ಪರಿಶೀಲನೆ ಮಾಡ್ತಿದ್ದಾರೆ.
ಕಲ್ಲು ಹೊಡೆಯೋದು ಕೆಲಸವಲ್ಲ. ರೈತರ ಬಗ್ಗೆ ನಾವು ಸಹಾನುಭೂತಿಯಿಂದ ಇದ್ದೇವೆ. ರೈತರು ಮಾತುಕತೆಗೆ ಬರಬೇಕು. ನಾವು ಪ್ರತಿಭಟನೆಯನ್ನು ಹತ್ತಿಕ್ಕೋ ಕೆಲಸ ಆಗುತ್ತಿಲ್ಲ. ಅನುಮತಿ ಇಲ್ಲದೆ ಬಂದರನ್ನು ತಡೆಯೋ ಕೆಲಸ ಆಗ್ತಿದೆ. ನಮ್ಮ ದೇಶದ ಪ್ರಜೆಗಳನ್ನು ಉಳಿಯುವ ಕೆಲಸ ಆಗ್ತಿದೆ ಎಂದರು.
ಹೇಳ್ತಾ ಇರೋದೇ ಎಲ್ಲ ಸುಳ್ಳು. ಅವ್ರು 10 ಸರ್ತಿ ರಾಜಕೀಯ ನಿವೃತ್ತಿ ಆಗ್ಬೇಕಾಗತ್ತೆ. ಪೂರಾ ಹೇಳ್ತಾ ಇರೋದೇ ಸುಳ್ಳು. ಅಲ್ರಿ, ದುಡ್ಡು ಕೊಟ್ಟಿರೋದು ನಾನು ನಿಮಗೆ ರೆಕಾರ್ಡ್ ಸಹಿತ ಕೊಡ್ತಾ ಇದ್ದೇನೆ. ಮತ್ತು ನಿನ್ನೆ ಕೆಲವು ಸಂಗತಿಗಳನ್ನು ಕೊಟ್ಟಿದ್ದೇನೆ ನಾನು. ಅದು ಇವತ್ತು ತರಿಸಿ ಇವ್ರಿಗೂ ಎಲ್ಲ ಕೊಡಪ್ಪ. ಎಷ್ಟು ನಾವು ದುಡ್ಡು ಕೊಟ್ಟಿವಿ, ಅದ್ರೊಳಗೆ ಎಷ್ಟು ಬಳಕೆ ಮಾಡಿಲ್ಲ. 38% of the state budget ಇನ್ನೂ ಬಳಕೆ ಮಾಡಿಲ್ಲ. Already it is February end ಆಗಿ ಬಂತು. ಇರೋದು ಒಂದೇ ತಿಂಗಳು ಮಾರ್ಚ್. 38% ಎಲ್ಲ ಕೇಂದ್ರದ ಅನುದಾನದಲ್ಲಿ ಬಂದಂಥ ಅನೇಕ ಯೋಜನೆಗಳಲ್ಲಿ 30%, 40%, 50% ಅನ್ಸ್ಪೆಂಟ್ ಇದೆ. ಇದು ಎದರಲ್ಲಿದೆ? ಭಾರತ ಸರ್ಕಾರದ ಅಂಕಿಅಂಶಗಳೆಲ್ಲ. ಅವರೊಂದು ಡ್ಯಾಶ್ಬೋರ್ಡ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದವರು. ಆ ಡ್ಯಾಶ್ಬೋರ್ಡ್ದಲ್ಲಿದ್ದಂಥ ಅಂಕಿಅಂಶಗಳು, ಆ ಡ್ಯಾಶ್ಬೋರ್ಡ್ದಲ್ಲಿರುವಂಥ ಅಂಕಿಅಂಶಗಳನ್ನು ನಾನು ನಮ್ಮ ಟೀಮಿಗೆ ಹೇಳಿ, ನಮ್ಮ ರಾಜ್ಯ bjp ಟೀಮ್ಗೆ ಹೇಳಿ ಅದನ್ನು ಡೌನ್ಲೋಡ್ ಮಾಡಿಕೊಡ್ರಿ ಅಂತ ಹೇಳಿದೆ. ಆ ಡೌನ್ಲೋಡ್ ಮಾಡ್ಕೊಳ್ಳೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ಎಲ್ಲ ಸಂಖ್ಯೆಗಳಿಗೆ ಡಿಲೀಟ್ ಆಗಿದೆ. ಇದು ರಾಜ್ಯ ಸರ್ಕಾರದ ಸ್ಥಿತಿ. ಅದನ್ನು ನಿಮ್ಗೆ ಡಿಟೇಲ್ ನಾನು ಕೊಡ್ತೇನೆ.
ಸರ್, ಈಗ ನರೇಗಾ ಸರ್, 6.5 ಕೋಟಿ ರೂಪಾಯಿ 2 ತಿಂಗಳದ ಬ್ಯಾಲೆನ್ಸ್ ಇದೆ.
ಅಲ್ಲ, ನರೇಗಾದ್ದೇನಿದೆ ಅವರು ಇದು ಡಿಮಾಂಡ್ ಡ್ರಿವನ್ ಪ್ರಾಜೆಕ್ಟ್. ಇದು ಡಿಮಾಂಡ್ ಡ್ರಿವನ್ ಪ್ರಾಜೆಕ್ಟ್ ಇರೋದ್ರಿಂದ ಎಷ್ಟು ಡಿಮಾಂಡು ಮಾಡಿ ಅದಕ್ಕೆ ರೇಷಿಯೋ ಇದೆ, ಇಷ್ಟು ಮಟೀರಿಯಲ್ಲು ಮತ್ತು ಇಷ್ಟು ಮ್ಯಾನ್ ಪವರ್ ಅಂತ. ಮ್ಯಾನ್ ಪವರದ್ದಂತೂ ಯಾವ್ಯಾವ ರೀತಿ ಡಿಮಾಂಡ್ ಬರ್ತದೆ ಆ ರೀತಿ ಕ್ಲಿಯರ್ ಆಗ್ತಾ ಹೋಗ್ತದೆ. ಆದರೆ ಅನೇಕ ಸರ್ತಿ ಸರಿಯಾದಂಥ ಯುಟಿಲೈಸೇಷನ್ ಸರ್ಟಿಫಿಕೇಟು, ಸರಿಯಾದಂಥ ಮಾಹಿತಿಯನ್ನು ಒದಗಿಸೋದಿಲ್ಲ. ಅದರ ಪರಿಣಾಮ ಈ ರೀತಿ ಆಗಿರ್ತದೆ. ಹಾಗಾಗಿ ಅದೇನದ ಸಂಬಂಧಿಸಿದವ್ರು ಮಾಹಿತಿ ಕೊಟ್ಟರೆ ನಾನು ಸಂಬಂಧಿಸಿದ ಮಂತ್ರಿಗಳಿಗೆ ಮಾತಾಡ್ತೇನೆ.